ಕಣ್ ತೆರೆದ್ ನೋಡು, ಕಣ್ ತೆರೆದ್ ನೋಡು ಅಂತ ಹೇಳಿದ್ರಲ್ಲ, ಚೆನ್ನಾಗ್ ಕಾಣ್ತಾ ಇದೀನಾ ಈಗ? ಹ್ಮ್.
ಲಾ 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 ಲಾ. ಬಾರ್ಬಿ, ನಿಮ್ ಸಾಂಗ್ ತುಂಬಾ ಸೂಪರ್ ಆಗಿದೆ. ಹೌದಾ ಜಿನ್? ಲಾ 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 ಲಾ. ಟೈಮ್ ಬೇರೆ ಎಂಟೂವರೆ ಆಯ್ತು.
ಹಂಗಂದ್ರೆ ಇಷ್ಟೊತ್ತಿಗೆ ಬಂದಿರ್ಬೇಕಲ್ಲ, ಯಾಕಿನ್ನೂ ಬರ್ಲಿಲ್ಲ? ಏನಾಯ್ತು ಅವರಿಗೆ?
ಏನಾಯ್ತು ಬಾರ್ಬಿ ನಿಂಗೆ? ಏನಾದ್ರೂ ಕಕ್ಕ ಏನಾದ್ರೂ ಬರ್ತಾ ಇದ್ಯಾ? ಹ್ಮ್ ಹ್ಮ್ ಅಂತ ಇದೆಯಾ? ಹ್ಮ್ ಏನಿದು ಕೆಟ್ಟ ವಾಯ್ಸು? ಅಮ್ಮ ಅಮ್ಮ ಅಮ್ಮ, ಏನಾಯ್ತಮ್ಮ ನಿಮ್ಗೆ? ಬಾರ್ಬಿ ಬಾರ್ಬಿ, ಎಲ್ಲಿ ನೋಡ್ ಬಾರ್ಬಿ. ಸುಮ್ಮನೆ ಇರು, ನಮ್ಮಮ್ಮನ್ ಮುಂದೆ ನಾವು ಮಾತಾಡೋದ್ ನೋಡಿದ್ರೆ ಅಷ್ಟೇ. ಬಾರ್ಬಿ, ಮೊದ್ಲು ಇಲ್ಲಿ ನೋಡ್ ಬಾರ್ಬಿ, ಅದು ನಿಮ್ಮಮ್ಮನೇ ಅಲ್ಲ. ಏನ, ನಮ್ಮಮ್ಮನೇ ಅಲ್ವಾ? ಹೌದು ಬಾರ್ಬಿ, ಅದು ನಿಮ್ಮಮ್ಮ ಅಲ್ಲ, ನಿಮ್ಮಮ್ಮನ ವೇಷದಲ್ಲಿ ಬಂದಿರೋಂತ ಮೋಹಿನಿ. ಯಪ್ಪಾ! ಜಿನ್ ಜಿನ್, ಹೆಂಗಾದ್ರೂ ಮಾಡಿ ಸಹಾಯ ಮಾಡು ಜಿನ್. ಜಿನ್, ನಮ್ಮಮ್ಮ ಅಲ್ಲ, ಎಲ್ಲಿದ್ದಾರೆ ಜಿನ್? ಬಾರ್ಬಿ, ನನಗೆ ಈ ದೆವ್ವ ನೋಡಿದ್ರೆ ತುಂಬಾ ಹೆದರಿಕೆ ಆಗ್ತಾ ಇದೆ ಬಾರ್ಬಿ, ನನ್ನ ಹತ್ರ ಸಹಾಯ ಕೇಳಬೇಡಿ ಬಾರ್ಬಿ. ಥೂ, ನಿನ್ ಮಕಕ್ಕಿಷ್ಟ, ನೀನೊಂದ್ ಜಿನ್ ಆಗ್ಬಿಟ್ಟು ಈ ತರ ಹೇಳ್ತಾ ಇದೆಯಲ್ಲ, ನಿನ್ನ ನಾಚಿಕೆ ಆಗ್ತಾ ಇಲ್ವಾ? ಹಾ, ಒಂದ್ ದೆವ್ವ ನೋಡ್ಸಕ್ಕಾಗಲ್ಲ, ಏನೂ ಇಲ್ಲ. ಹ್ಮ್ ಯಪ್ಪಾ, ಇದೇನಿದು ಹಿಂಗ್ ನೋಡ್ತಾ ಇದೆ? ಏನ್ ಮಾಡೋದು? ಏ ಜಿನ್, ಏನ್ ಮಾಡೋದು ಜಿನ್? ಇದ್ ಬೇರೆ ಗುರಾಯಿಸಿ ನೋಡ್ತಾ ಇದೆ, ನಮ್ಮಮ್ಮನ್ ತರನೇ ಇದೆ, ಆದ್ರೆ ಕಣ್ಣೆರಡು ನೋಡಿದ್ರೆ ತುಂಬಾ ಹೆದರಿಕೆ ಆಗ್ತಾ ಇದೆ. ಹೌದು ಬಾರ್ಬಿ, ನನ್ಗೂ ತುಂಬಾ ಹೆದರಿಕೆ ಆಗ್ತಾ ಇದೆ, ಇಲ್ಲಿಂದ ಓಡೋಗ್ಬಿಡನ್ವಾ? ಥೂ ನಿನ್ನ, ನನಗ್ ಬರ ಸಿಟ್ಟಿಗೆ ನಿನ್ನ. ಯಪ್ಪ, ಭಯಂಕರವಾಗಿದೆಯಲ್ಲ ಜಿನ್. ಹೌದು ಬಾರ್ಬಿ, ಬಾರ್ಬಿ ಹೋಗ್ಬಿಡೋಣ ಬಾರ್ಬಿ ಇಲ್ಲಿಂದ. ಈ ಮೆಂಟಲ್ ಜಿನ್, ನಮ್ಮಮ್ಮ ಎಲ್ಲೋದ್ರಂತ ಗೊತ್ತಿಲ್ಲ, ಇಲ್ಲಿಂದ ಹೋಗಿ ಏನ್ ಮಾಡೋದು? ಜಿನ್, ಇದ್ ನಗಾಡದ್ ನೋಡಿದ್ರೆ ಎರಡು ಕಿವಿ ತೂತ್ ಬಿದ್ದಂಗ ಆಗ್ತಾ ಇದೆ ಜಿನ್. ಜಿನ್, ನಮ್ಮಮ್ಮ, ನಮ್ಮ ಅಕ್ಕ, ನಮ್ ಫ್ರೆಂಡ್ಸ್ ಎಲ್ಲ ಎಲ್ಲೋದು ಜಿನ್? ಬಾರ್ಬಿ, ಈ ದೆವ್ವನ ನೋಡಿ ಒಬ್ಬೊಬ್ರು ಒಂದೊಂದ್ ದಿಕ್ಕಿಗೆ ಓಡೋಬಿಟ್ರು ಬಾರ್ಬಿ. ಏನು, ಒಬ್ಬೊಬ್ರು ಒಂದೊಂದ್ ದಿಕ್ಕಿಗೆ ಓಡೋಬಿಟ್ರ? ಏನ್ ಮಾಡೋದು ಬಿ ಈಗ? ಎಲ್ರು ಎಲ್ಲೋದ್ರು? ಈಗ ಏನ್ ಮಾಡೋದು? ಅವರನ್ನೆಲ್ಲ ಹೆಂಗ್ ಕಂಡಿಡಿಯೋದು?
ಹೇ ಛೀ, ಬಾಯ್ ಮುಚ್ಚು, ಸುಮ್ನೆ ನಗಾಡ್ತಾ ಇದೀಯಾ? ನೀನ್ ನಗಾಡಿದ್ರೆ ನಾನ್ ನೋಡಿ ಹೆದರ್ಕೋಬೇಕಾ? ಮೊದ್ಲು ನಮ್ಮಮ್ಮ, ನಮ್ಮ ಅಕ್ಕ, ನನ್ನ ಫ್ರೆಂಡ್ಸ್ ಎಲ್ಲ ಎಲ್ಲಿ ಅಂತ ಹೇಳು, ಇಲ್ಲಾಂದ್ರೆ ನೋಡು ನಿನ್ನ ಗತಿ ಮಾಡ್ಬಿಡ್ತೀನಿ ನಾನು. ಬಾರ್ಬಿ, ಸಿಟ್ ಮಾಡ್ಕೋಬೇಡ ಬಾರ್ಬಿ, ಅದು ದೆವ್ವ ಬಾರ್ಬಿ. ಹೇ ಛೀ, ನೀನ್ ಬಾಯಿ ಮುಚ್ಚು ಮೊದ್ಲು, ನೀನೆಲ್ಲ ಒಂದ್ ಜಿನ್ನು.
ಏ, ಯಾರ ಹತ್ರ ಮಾತಾಡ್ತಾ ಇದೀಯ ಅಂತ ಒಂಚೂರು ಯೋಚನೆ ಮಾಡು. ಹ್ಮ್.
ಹಾ, ನೀನ್ ಹಂಗೆ ದೊಡ್ಡ ಎಲಿಜಬೆತ್ ರಾಣಿ, ನಿನ್ನ ಹತ್ರ ನೋಡಿದ ತಕ್ಷಣ ಹೋ ಅಂತಂದಿಟ್ಟು ನಾಚಿಕೆ ಪಡಕ್ಕೆ. ನೀನೊಂದ್ ಮೂದೇವಿ ದೆವ್ವ, ನಿನ್ನ ನೋಡ್ಕೊಂಡು ನಾನು ಹೆದರ್ಕೋಬೇಕಾ? ಈಗ ಬಾಯಿ ಮುಚ್ಕೊಂಡು ನಮ್ಮಮ್ಮ, ನನ್ನ ಅಕ್ಕ, ನನ್ನ ಫ್ರೆಂಡ್ಸ್ ಎಲ್ಲ ಎಲ್ಲಿದ್ದಾರೆ ಅಂತ ಹೇಳಿದ್ರೆ ಆಯ್ತು, ಇಲ್ಲಾಂದ್ರೆ ನಿನ್ನ ಏನ್ ಬಾರ್ಬಿ ನಿನ್ನನ್ನ ಅಂತ ಹೇಳ್ದೆ, ಅದಕ್ ಮುಂದೆ ಏನು ಹೇಳಲಿಲ್ಲ, ಏನ್ ಮಾಡ್ತೀಯಾ? ನನ್ಗೆ ಗೊತ್ತಿಲ್ಲ ಜಿನ್ ಏನ್ ಮಾಡೋದಂತ. ಒಳಗೆಲ್ಲ ಡರ್ರಾಗಿ ಹೆದರಿಕೆ ಆಗ್ತಾ ಇದೆ, ಅದ್ರ ಮುಂದೆ ಹೆದರ್ಕೊಳ್ದೆ ಇದ್ದಂಗೆ ಮಾತಾಡ್ತಾ ಇದ್ದೀನಿ, ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ. ತುಂಬಾ ಸಿಟ್ಟಾಗಿ ಮಾತಾಡ್ಬಿಟ್ನಾ? ಹೌದು ಬಾರ್ಬಿ, ತುಂಬಾ ಭಯಂಕರವಾಗಿ ಮಾತಾಡಿದ್ರಿ. ಏನು ಒಂಥರ ಆಗ್ತಾ ಇದೆ ಇಲ್ಲಿ. ಯಮ್ಮ! ಎಸ್ಕೇಪ್! ಹ್ಮ್, ನನ್ ಮಕ್ಳೆಲ್ಲೋದ್ರು? ಇಲ್ಲಿ ತಾನೇ ಇರಕ್ ಕೇಳ್ದೆ, ಅಚ್ಚುನು ಕಾಣ್ತಾ ಇಲ್ಲ. ನಾನೆಲ್ಲೋದೆ ಇಷ್ಟೋ ತನಕ? ಏನಾಯ್ತು ನನ್ಗೆ? ಒಂಥರ ಆಗ್ತಾ ಇದೆ ತಲೆ ಎಲ್ಲ. ಒಂದ್ ವೇಳೆ ನನ್ನನ್ನೇನಾದ್ರೂ ಹುಡ್ಕೊಂಡು ಈ ಮಕ್ಳು ಹೋದ್ರ? ಹ, ಏನು ಗಾಡಿ ಸೌಂಡ್ ಕೇಳ್ದಂಗಿದೆ? ಅಯ್ಯೋ ಬಾವಾ, ಅಪ್ಪ ಹಿಂಗ ಬಂದ್ಬಿಟ್ರು. ನಾನು ಮಕ್ಳ ಎಲ್ಲೋ ಅಂತಂದ್ಬಿಟ್ಟು ಹೆದರ್ಕೊಂಡಿದ್ದೆ, ಬಾವಾನೇ ಕರ್ಕೊಂಡೋಗ್ಬಿಟ್ರೇನೋ ಮನೆಗೆ. ಬಾವಾ, ಯಾವಾಗ ಬಂದ್ರಿ ನೀವು? ನಾನು ಆಗ್ಲಿಂದ ಇಲ್ಲೇ ನಿಂತ್ಕೊಂಡಿದ್ದೀನಿ, ಅದೇಂಗ್ ನೀವು ಈಚೆಯಿಂದ ಬಂದ್ರಿ? ಬಾವಾ, ಏನ್ ಬಾವಾ, ಏನು ಮಾತಾಡ್ತಾ ಇದ್ದೀರಾ? ಏನಾಯ್ತು ಬಾವನ್ಗೆ, ಯಾಕೆ ಮಾತಾಡ್ತಾನೆ ಇಲ್ಲ? ಹ್ಮ್, ನಾನ್ ಬರುವಾಗ ಬರ್ತೀನಂತ ತಾನೇ ಹೇಳ್ಬಿಟ್ ಬಂದೆ, ಏನಾದ್ರೂ ಸಿಟ್ಟ ನನ್ ಮೇಲೆ? ಓ, ಈ ಕತ್ಲಲ್ಲಿ ಮಕ್ಳನ್ನ ಇಲ್ಲಿಂದ ಕರ್ಕೊಂಡ್ ಬರ್ತಾ ಇದ್ದೀನಲ್ಲ, ಅದಕ್ಕೆ ಸಿಟ್ ಮಾಡ್ಕೊಂಡ್ರೇನೋ. ಆ ಬಾವ ಕಾಗೆಹಳ್ಳಿಯಿಂದ ಕೊಡಗುಗೆ ಬಸ್ಸಲ್ಲಿ ತಾನೇ ಬಂದ್ರು, ಅದೆಂಗೆ ಗಾಡಿ ತಂದ್ರು? ಹ್ಮ್, ಅದು ಇಲ್ದಂಗೆ ನಾ ಇಲ್ಲಿ ಇಟ್ಕೊಂಡಿದ್ದೀನಿ, ನನ್ನ ಹಿಂದೆಯಿಂದ ಗಾಡಿ ಬಂದಿದೆ, ಅದೆಂಗ್ ಬಂತು? ಬಾವಾ, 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 ಏನಾಯ್ತು ಬಾವನ್ಗೆ? ಏನಾಯ್ತು ಇವರಿಗೆ? ಯಾಕೆ ಆಚೆ ಮುಖ ಹಾಕಿ ಕುತ್ಕೊಂಡಿದ್ದಾರೆ? ಅಯ್ಯೋ, ಇದೇನಿದು? ಬಾವಾ, ಅಯ್ಯೋ, ಇಲ್ಲಿ ಏನ್ ನಡೀತಿದೆ? ಶಿವನೇ, ನನ್ ಮಕ್ಕಳೆಲ್ಲ ಎಲ್ಲೋದ್ರು?
ಹರೇ ಚುಮ್ಮಿದಕ್ಕೂ ಹಕ, ಹೆಂಗೆ ಮಾಡೋದು? ಎಲ್ಲ ಎಲ್ಗೆ ಹೋಗ್ಬಿಟ್ರು? ಈಗ ನಾವು ಹೆಂಗೆ ನಿಮ್ಮ ಅಜ್ಜಿಗೆ ಮನೆಗೆ ಹೋಗೋದು? ನನಗ್ ಗೊತ್ತಿಲ್ಲ ಹೆಂಗ್ ಅಜ್ಜಿ ಮನೆಗೆ ಹೋಗೋದು ಅಂತ. ಈಗ ಎಲ್ರು ಎಲ್ಲ ಹೋಗ್ಬಿಟ್ರು, ನನಗೆ ತುಂಬಾ ಹೆದರಿಕೆ ಆಗ್ತಾ ಇದೆ ರೇಷ್ಮಾ. ಹರೇ ಚುಮ್ಮಿದಕ್ಕೂ ಹಕ್ಕ, ಏನು ನೀವು ಹಿಂಗೆ ಹೇಳ್ತಾ ಇದ್ದೀರಾ? ನಾನು ನಿಮ್ದಕ್ಕಿಂತ ಎಷ್ಟಿಗೆ ಸಂಖ್ಯೆ ವಯಸ್ಸೈತೆ, ನಾನು ಅಳ್ತಾ ಇಲ್ಲ, ನೀವು ಹಿಂಗೆ ಅಳ್ತಾ ಇದ್ರೆ ಹೆಂಗೆ? ಅಳ್ಬೇಡಿ, ಎಲ್ಲರೂ ಸಿಗ್ತಾರೆ, ನಾವು ನಿಮ್ದು ಅಜ್ಜಿಗೆ ಮನೆಗೆ ಹೋಗ್ತೀವಿ. ಹರೇ ಅಕ್ಕ, ಏನು ನಿಮ್ದು ಹಿಂಗೆ ಹೇಳ್ತಾ ಇದ್ರೆ ನೋಡಿ ನನ್ಗೂ ಬೇಜಾರ್ಗೆ ಆಗತ್ತೆ. ಬನ್ನಿ ಎಲ್ಲಾದ್ರೂ ಹೋಗಿ ಹುಡ್ಕೋಣ. ನಾನ್ ಬರಲ್ಲಪ್ಪ, ನನ್ಗೆ ಕತ್ಲು ನೋಡಿದ್ರೆ ತುಂಬಾ ಹೆದರಿಕೆ ಆಗ್ತಾ ಇದೆ ರೇಷ್ಮಾ, ನನ್ಗೆ ತುಂಬಾ ಹೊಟ್ಟೆ ಹಸಿವು ಆಗ್ತಾ ಇದೆ, ಅದಕ್ಕೆ ನಾನು ಅಳ್ತಾ ಇರೋದು. ಹರೇ ಚುಮ್ಮಿದಕ್ಕೂ ಹಕ, ಏನು ನೀವು ಇವಾಗ್ಲೂ ಹೊಟ್ಟೆ ಹಸಿವು ಆಗ್ತೈತೆ ಅಂತ ಹೇಳ್ತಾ ಇದ್ದೀರಾ? ನಮ್ ಜೊತೆಗಿದ್ದವರೆಲ್ಲ ಎಲ್ಲಿ ಹೋದ್ರು ಅಂತ ಗೊತ್ತಿಲ್ಲದೆ ನನ್ಗೆ ಟೆನ್ಷನ್ಗೆ ಆಗೈತೆ. ನಿಮ್ಗೆ ಹೊಟ್ಟೆ ಹಸಿವು ಆಗ್ತೈತೆ ಅಂತ ಹೇಳ್ತಾ ಇದ್ದೀರಾ? ಇಂಥ ಟೈಮಲ್ಲಿ ಹೇಗೆ ಹೊಟ್ಟೆ ಹಸಿವು ಆಗತ್ತೆ? ಹ್ಮ್ ಅಯ್ಯೋ, ನನಗೆ ಹೊಟ್ಟೆ ಹಸಿವು ಆಗ್ತಾ ಇದೆ ರೇಷ್ಮಾ, ನೀನ್ ಸುಮ್ಮನೆ ಇರು, ಮಾತಾಡ್ಬೇಡ. ಹರೇ, ಈ ಸ್ನಾಕ್ಸ್ ಡ್ರಮ್ ಒಟ್ಟಿಗೆ ನಾವ್ ಇಲ್ಲೇ ಇದ್ರೆ ಹೆಂಗೆ ಇವರನ್ನೆಲ್ಲ ಹುಡ್ಕೋದು? ಇವಳು ಇಲ್ಲೇ ಇರ್ಲಿ, ನಾವ್ ಹೋಗಿ ಎಲ್ಲರನ್ನು ಹುಡ್ಕೋಣ. ರೇಷ್ಮಾ, ನಾವು ಈಗೇನ್ ಮಾಡೋದು? ರೇಷ್ಮಾ ಎಲ್ಲೋದ್ಲು? ರೇಷ್ಮಾ, ರೇಷ್ಮಾ, ಈಗ ನಾನು ಏನ್ ಮಾಡ್ಲಿ? ನನ್ಗೆ ಹೆದರಿಕೆ ಆಗ್ತಾ ಇದೆ. ಅಕ್ಕ, ಏನ್ ಮಾಡೋದೀಗ ನಾವು?
ಅದೇ ನನ್ಗೂ ಗೊತ್ತಾಗ್ತಾ ಇಲ್ಲ ಚೋಟು. ಈಗ ಅವರೆಲ್ಲ ಎಲ್ಲೋದ್ರು? ಅವ್ರನ್ನ ಹೆಂಗ್ ನಾವು ಹುಡ್ಕೋದು? ಅಮ್ಮನ್ ನೋಡಿದ ತಕ್ಷಣ ಹೆಂಗ್ ಹೆದರಿಕೆ ಆಗ್ಬಿಡ್ತು ಗೊತ್ತಾ ನನ್ಗೆ. ನಮ್ಮ ಅಮ್ಮನ್ಗೆ ಏನಾಯ್ತು? ಅಮ್ಮ!
ಅಯ್ಯೋ ನನ್ ಮಕ್ಕಳು! ಅನು, ಚೋಟು, ಹೇ, ನೀನ್ ಯಾರು? ಯಾಕೆ ಇಲ್ಲಿ ಬಂದಿದ್ಯಾ? ನಮ್ಮಮ್ಮ ಎಲ್ಲಿ? ಅನು, ಏನನು ಈ ತರ ಮಾತಾಡ್ತಾ ಇದೀಯಾ? ಅಮ್ಮ! ಅನು, ಏನಾಯ್ತನು? ಯಾಕನು ಆ ತರ ಮಾತಾಡ್ದೆ? ಎಲ್ರು ಎಲ್ಲೋದ್ರನು? ಚಿಕ್ಕಮ್ಮ! ಏನ್ ಚೋಟು, ಯಾಕೆ ಅಳ್ತಾ ಇದೀಯಾ? ಏನಾಯ್ತು? ಎಲ್ರು ಎಲ್ಲೋದ್ರು? ಚಿಕ್ಕಮ್ಮ, ನೀವು ಅಚ್ಚನ್ ಕರ್ಕೊಂಡ್ ಬರ್ತೀರಂತ ಹೋದ್ರಲ್ಲ, ಆಮೇಲೆ ಏನಾಯ್ತು ಗೊತ್ತಾ? ಏನಾಯ್ತು ಚೋಟು?
ನೀವ್ ಆ ಕಡೆ ಹೋದ್ಮೇಲೆ ನೀವು ಸೀರೆ ಉಟ್ಕೊಂಡು ಬಂದ್ ನಿಂತ್ಕೊಂಡ್ರಿ ನಮ್ ಮುಂದೆ, ಗೊತ್ತಾ ಅಮ್ಮ?
ನಾನಾ?
ಹೌದಮ್ಮ, ನೀವು ಮಾತಾಡ್ಲೇ ಇಲ್ಲ, ಕಣ್ಣೆಲ್ಲ ಮುಚ್ಕೊಂಡಿದ್ರಿ. ಯಾಕಮ್ಮ ಕಣ್ ಮುಚ್ಕೊಂಡಿದ್ದೀರಾ, ಕಣ್ ತೆರೆದು ನೋಡಿ ಅಂತ ಹೇಳಿದ ತಕ್ಷಣ ನೀವು ಕಣ್ ತೆರೆದು ನೋಡಿದ್ರಿ. ಆದ್ರೆ ನಿಮ್ ಕಣ್ಣೆರಡು ಕೆಂಪಗಾಗಿತ್ತಮ್ಮ, ರಕ್ತ ಸುರಿಯಂಗಾಗಿತ್ತು. ಅದನ್ನ ನೋಡಿ ನಮ್ಗೆ ಹೆದರಿಕೆ ಆಗ್ಬಿಡ್ತು. ಆಮೇಲೆ ತುಂಬಾ ಜೋರಾಗಿ ನಗಾಡ್ತಾ ಇದ್ರಿ. ಅದನ್ನ ನೋಡಿದ ತಕ್ಷಣ ನಮ್ಗೆ ಹೆದರಿಕೆ ತಡೆಯಕ್ಕೆ ಆಗ್ಲಿಲ್ಲ.
ಅಯ್ಯೋ, ಆಮೇಲೆ ಒಬ್ಬೊಬ್ರು ಒಂದೊಂದ್ ಕಡೆ ಓಡ್ ಬಂದ್ಬಿಟ್ವಿ ಚಿಕ್ಕಮ್ಮ. ಆಮೇಲೆ ಯಾರು ಎಲ್ಲಿದ್ದಾರೆ ಅಂತಾನೂ ಗೊತ್ತಾಗ್ತಾ ಇಲ್ಲ. ನಾವಿಬ್ರು ಇಲ್ಲಿದ್ದೀವಿ, ನಾವು ಏನ್ ಮಾಡೋದಂತಾನೂ ಗೊತ್ತಾಗದೆ ಇಲ್ಲೇ ನಿಂತ್ಕೊಂಡಿದ್ವಿ.
ಅಯ್ಯೋ ಏನಪ್ಪಾ ಇದು, ನನ್ ಮಕ್ಕಳೆಲ್ಲ ಎಲ್ಲಿದ್ದಾರೆ? ಈ ಕತ್ಲಲ್ಲಿ ಹೆಂಗ್ ಹೋಗಿ ಅವರನ್ನ ಹುಡುಕ್ಲಿ? ಏನಿದು ಈ ತರ ನಡ್ದೋಗ್ಬಿಡ್ತು. ಅಯ್ಯೋ ಎಲ್ಲಿ ಹೋಗಿ ಹುಡ್ಕೋದು? ಯಾರ ಹತ್ರ ಸಹಾಯ ಕೇಳಿ? ಈ ಕತ್ಲಲ್ಲಿ ಯಾರು ಸಿಗ್ತಾರೆ ಸಹಾಯ ಮಾಡಕ್ಕೆ? ಏನಪ್ಪ ಮಾಡೋದು? ನನ್ ತರನೇ ಇತ್ತಾ? ಹೌದಮ್ಮ, ನೀವೇನೇ ಅಂತ ಅನ್ಕೊಂಡ್ವಿ, ಆಮೇಲೆ ನೋಡಿದ್ರೇನೆ ಗೊತ್ತಾಯ್ತು ಅದು ದೆವ್ವ ಅಂತ.
ಹೌದು ಚಿಕ್ಕಮ್ಮ, ನೀವ್ ಎಲ್ಲಿ ಹೋಗಿದ್ರಿ? ಅಚ್ಚು ಎಲ್ಲಿ?
ಅಯ್ಯೋ ಚೋಟು, ನನ್ಗೆ ಏನಾಯ್ತಂತಾನೆ ಗೊತ್ತಿಲ್ಲ. ಒಂದ್ ನಿಮಿಷ ನಾನು ಹಂಗೆ ಏನ್ ಮಾಡ್ತಾ ಇದ್ದೀನಿ ಏನಂತಾನೆ ಗೊತ್ತಾಗ್ತಾ ಇಲ್ಲ. ನಿಮ್ ತಲೆ ನಿಂತ್ಕೊಂಡಿದ್ದೆ, ತಲೆ ಎಲ್ಲ ಒಂಥರ ತಿರ್ಗಂಗ್ ಆಗ್ಬಿಡ್ತು. ಬಂದ್ ನೋಡಿದ್ರೆ ಯಾರೇ ಇಲ್ಲ. ಆಮೇಲೆ ಒಂದ್ ಸ್ವಲ್ಪ ತಲ್ಲಿ ತಿರುಗ್ ನೋಡಿದ್ರೆ ನಿಮ್ಮ ಅಪ್ಪ ನಿಂತ್ಕೊಂಡಿದ್ರು ಗೊತ್ತಾ?
ಏನ್ ಚಿಕ್ಕಮ್ಮ, ನಮ್ ಪಪ್ಪ ಬಂದ್ರ?
ಅಯ್ಯೋ ನಾನು ಹಂಗೆ ಅನ್ಕೊಂಡೆ ಚೋಟು, ಬಾಬಾ ಬಂದ್ಬಿಟ್ರು ಅಂತ, ಅವರೇ ಎಲ್ಲ ಮಕ್ಕಳನ್ನು ಕರ್ಕೊಂಡು ಹೋಗ್ಬಿಟ್ರು ಅಂತ ಅನ್ಕೊಂಡು ಮಾತಾಡ್ತಾನೆ ಇದೀನಿ, ಮಾತಾಡ್ತಾನೆ ಇಲ್ಲ. ಏನಂತ ನೋಡೋಣ ಅಂತ ಮುಂದೆ ಹೋಗಿ ನೋಡಿದ್ರೆ ಅದು ಬಾಬಾನೇ ಅಲ್ಲ. ಏನು ದೊಡ್ಡಪ್ಪ ಅಲ್ವಾ ಅಮ್ಮ? ಹೌದನು, ಅದು ದೊಡ್ಡಪ್ಪನೇ ಅಲ್ಲ. ನೋಡಿದ್ರೆ ಕಣ್ಣೆರಡು ಈ ಕೆಂಪುಗೆ ತುಂಬಾ ಭಯಂಕರವಾಗಿತ್ತು. ಬಾಯೆಲ್ಲ ನೋಡಿದ್ರೆ ಒಂಥರ ನನ್ಗೆ ಹೆದರಿಕೆ ಆಗ್ಬಿಟ್ಟು ಅಲ್ಲಿಂದ ಓಡ್ ಬಂದ್ಬಿಟ್ಟೆ ನಾನು. ಅಮ್ಮ, ಹಂಗಂದ್ರೆ ಇವರೆಲ್ಲ ಎಲ್ಲೋದ್ರಮ್ಮ? ಅಯ್ಯೋ ಅನು, ಈಗ ನಾನು ಏನ್ ಮಾಡೋದಂತಾನೆ ಗೊತ್ತಾಗ್ತಾ ಇಲ್ಲ ಕಣಮ್ಮ. ಈ ಕತ್ಲಲ್ಲಿ ಎಲ್ಲಂತ ಹೋಗಿ ಹುಡ್ಕದವರನ್ನ. ಅಯ್ಯೋ ಅಮ್ಮ, ಪಪ್ಪನ್ಗೆ ದೊಡ್ಡಮ್ಮನ್ಗೆ ದೊಡ್ಡಪ್ಪನ್ಗೆ ಯಾರಿಗಾದ್ರೂ ಕಾಲ್ ಮಾಡಮ್ಮ, ಈಗ್ಲಾದ್ರೂ ರೀಚ್ ಆಗತ್ತಂತ ನೋಡೋಣ. ಹ್ಮ್
ಹ್ಮ್ ಹೇ ಜಿನ್, ಏನ್ ಬಾರ್ಬಿ, ನಾನಿಲ್ಲಿ ಟೆನ್ಷನ್ ಅಲ್ಲಿ ಕುತ್ಕೊಂಡಿದ್ದೀನಿ, ನೀನಿನ್ ಆಚೆ ನೋಡ್ತಾ ಕುತ್ಕೊಂಡಿದ್ಯಾ? ಆ ಸುಮ್ನೆ ಬಾರ್ಬಿ. ಯಾಕ್ ಬಾರ್ಬಿ ಹೊಡೆದ್ರಿ? ಯಾಕ್ ಬಾರ್ಬಿ? ನಾನು ಟೆನ್ಷನ್ ಅಲ್ಲಿ ಕುತ್ಕೊಂಡಿದ್ದೀನಿ, ನೀನ್ ಸುಮ್ನೆ ಅಂತ ಹೇಳ್ತಾ ಇದೀಯಾ ಜಿನ್?
ಜೂಲಿ ನೋಡ್ದಾ ಎಷ್ಟು ಭಯಂಕರವಾಗಿದ್ರಲ್ಲ ಆಂಟಿ. ಮೈ ಗಾಡ್, ಹೇ ದಿಲ್ಲಿ, ಭಯಂಕರವಾಗಿ ಇದ್ರೇನು, ಅದು ನಮ್ಮತ್ತೆ ಅಲ್ಲ, ಅವ್ರಿಗೇನಾಯ್ತು? ಹೌದಲ್ಲ, ಆದ್ರೆ ಏನ್ ಮಾಡೋದೀಗ? ಹೋ, ನನ್ಗೆ ಏನು ಯೋಚನೆನೇ ಬರ್ತಾ ಇಲ್ಲ, ಏನ್ ಮಾಡೋದಂತ. ಹೌದು, ಎಲ್ರು ಎಲ್ಲೋದ್ರು?
ನೀನು ನಾನು ಹೇಳ್ದಂಗ್ ಮಾಡ್ಲಿಲ್ಲ ಅಂದ್ರೆ ನಿನ್ನನ್ನ ಖಾಲಿ ಮಾಡ್ಬಿಡ್ತೀನಿ ಜಿನ್. ಏ, ಇದು ಅಚ್ಚು ವಾಯ್ಸ್ ತಾನೇ ಜೂಲಿ? ಹೌದು, ಇದು ಅಚ್ಚು ವಾಯ್ಸೇ. ಆದ್ರೆ ಯಾರ ಹತ್ರ ಮಾತಾಡ್ತಾ ಇದ್ದಾಳೆ? ನಾನು ಏನ್ ಹೇಳ್ತೀನೋ ನನ್ ಮಾತ್ ನೀನ್ ಕೇಳ್ಬೇಕು, ಸರಿನಾ?
ಲಿಲ್ಲಿ ನೋಡ್ದಾ, ಅಚ್ಚಗೆ ಏನೋ ಆಗ್ಬಿಟ್ಟಿದೆ. ಕೈಯಲ್ಲಿ ಗೊಂಬೆ ಇಟ್ಕೊಂಡು ಗೊಂಬೆ ಹತ್ರ ಮಾತಾಡ್ತಾ ಇದ್ದಾಳೆ. ಹೌದು, ಇವಳಿಗೇನಾದ್ರೂ ಹುಚ್ಚಿಟ್ಕೊಂತ ಗೊಂಬೆ ಹತ್ರ ಮಾತಾಡ್ತಾ ಇದ್ದಾಳೆ. Oh ಮೈ ಗಾಡ್. ಹೇ ಲಿಲ್ಲಿ, ನಂಗೆ ಡೌಟ್ ಆಗ್ತಾ ಇದೆ. ಇವಳಿಗೆ ಮೋಹಿನಿನೋ ಮಾಂದಾಯಿನಿನೋ ಯಾವ್ದೋ ಒಂದು ಇಟ್ಕೊಂಡಿರ್ಬೇಕು, ಅದಕ್ಕೆ ಇವಳು ಒಬ್ಬೊಬ್ಳೆ ಮಾತಾಡ್ಕೊಳ್ತಾ ಇದ್ದಾಳೆ. ಇರ್ಬೋದು, ನೀನ್ ಹೇಳೋದನ್ನು ಸರಿನೇ. ತಡಿ, ಅವಳು ಏನ್ ಮಾಡ್ತಾಳಂತ ನೋಡೋಣ. ಹೇ ಜಿನ್, ಹೋಗು, ಮೊದ್ಲು ನನ್ನೊಟ್ಟಿಗೆ ಇದ್ದವ್ರು ಎಲ್ರು ಎಲ್ಲಿದ್ದಾರಂತ ಹುಡುಕಿ ಕರ್ಕೊಂಬಂದು ನನ್ನ ಹತ್ರ ಸೇರ್ಸು. ಆಯ್ತು ಬಾರ್ಬಿ. ಬಾರ್ಬಿ, ಸ್ವಲ್ಪ ಹತ್ರ ಬನ್ನಿ ಬಾರ್ಬಿ. ಯಾಕೆ? ಸ್ವಲ್ಪ ಹತ್ರ ಬನ್ನಿ ಬಾರ್ಬಿ. ಏನಂತ ಹೇಳು. ಬಾರ್ಬಿ, ನೀವು ನಿಮ್ಮೊಟ್ಟಿಗೆ ಇದ್ರಲ್ಲ, ಅವರನ್ನೆಲ್ಲ ಹುಡ್ಕಕ್ ಕೇಳಿದ್ರಲ್ಲ, ನಿಮ್ ಹಿಂದ್ಗಡೆನೆ ಇಬ್ರು ಕುತ್ಕೊಂಡಿದ್ದಾರೆ. ಏನು, ನನ್ನ ಹಿಂದ್ಗಡೆ ಇಬ್ರು ಕುತ್ಕೊಂಡಿದ್ದಾರಾ? ಹೌದು ಬಾರ್ಬಿ, ನಿಮ್ ಹಿಂದ್ಗಡೆ ಇಬ್ರು ಕುತ್ಕೊಂಡಿದ್ದಾರೆ. ಅಯ್ಯಯ್ಯೋ ಜಿನ್, ಅವರು ಹಿಂದ್ಗಡೆ ಕುತ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದೆಯಲ್ಲ, ಅವರು ನಾನು ನಿನ್ನ ಹತ್ರ ಮಾತಾಡ್ತಾ ಇರೋದು ಕೇಳಿಸ್ಕೊಂಡ್ರ ಒಂದ್ ವೇಳೆ? ಬಾರ್ಬಿ, ಅವರು ನೀವು ನನ್ನ ಹತ್ರ ಮಾತಾಡ್ತಾ ಇರೋದು ಕೇಳಿಸ್ಕೊಂಡಿಲ್ಲ. ಅಪ್ಪ ಅಡ, ನಾನು ನಿನ್ನ ಹತ್ರ ಮಾತಾಡ್ತಾ ಇರೋದು ಕೇಳಿಸ್ಕೊಂಡ್ಬಿಟ್ರು ಅಂತ ಹೆದರ್ಕೊಂಡ್ಬಿಟ್ಟೆ ಜಿನ್. ಬಾರ್ಬಿ ಬಾರ್ಬಿ, ಓವರ್ ಕಾನ್ಫಿಡೆನ್ಸ್ ಬೇಡ ಬಾರ್ಬಿ. ಅವರು ಕೇಳಿಸ್ಕೊಂಡಿಲ್ಲ ಅಂತ ಮಾತ್ರ ಹೇಳಿದ್ದು, ಅವ್ರಾಗ್ಲಿಂದ ನಾವು ಮಾತಾಡ್ತಾ ಇರೋದು ನೋಡ್ತಾನೆ ಇದ್ದಾರೆ. ಯಮ್ಮ, ಏನು ನಾವಿಬ್ರು ಮಾತಾಡ್ಕೊಳ್ತಾ ಇರೋದು ನೋಡ್ತಾನೆ ಇದಾರಾ? ಏನ್ ಹೇಳ್ತಾ ಇದೀಯಾ ಜಿನ್? ಜಿನ್, ಅಲ್ಲಿ ಹಿಂದ್ಗಡೆ ಕುತ್ಕೊಂಡಿದಾರಲ್ಲ ಅವ್ರು ಯಾರು ಜಿನ್? ಅದೇ ಬಾರ್ಬಿ, ನನ್ನನ್ನೊಂದ್ಸಲ ಎತ್ಕೊಂಡು ಹೋದ್ಲಲ್ಲ ಅವಳೇ. ಅವಳು ಪರ್ಕೆ ಕಡ್ಡಿ ಜಿನ್. ಇನ್ನೊಬ್ಳು ಯಾರು ಜಿನ್? ಇನ್ನೊಬ್ಳು ಅವಳನ್ನ ಹೆಂಗ್ ಹೇಳೋದು ಬಾರ್ಬಿ? ಅವಳು ಒಂಥರ ಇದ್ದಾಳೆ. ಒಂಥರ ಅಂತ ಹೇಳಿದ್ರೆ ಯಾರನ್ನ ಹೇಳ್ತಾ ಇದೀಯಾ ಜಿನ್? ಆ ಒಂಥರ ತಲೆ ಮೇಲೆ ಕೋಳಿ ಕಕ್ಕ ಮಾಡ್ದಂಗೆ ಕಣ್ಣೆರಡು ಕೋಳಿ ಮೊಟ್ಟೆ ತರ ಇದ್ದಾಳಲ್ಲ ಅವಳ? ಆ ಹೌದು ಬಾರ್ಬಿ, ಅವಳೇ. ಇವತ್ತು ಒಂಥರ ಬ್ಲೂ ಕಲರ್ ಬಟ್ಟೆ ಹಾಕೊಂಡಿದ್ದಾಳಲ್ಲ ಅವಳೆ. ಹೌದಾ, ಅವಳ ಹೆಸರು ಲಿಲ್ಲಿ ಅಂತ ಜಿನ್. ಜಿನ್, ಈಗ ನಾನು ನಿನ್ನ ಹತ್ರ ಮಾತಾಡ್ತಾ ಇರೋದು ಅವ್ರು ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಅವರಿಗೆ ನನ್ನ ಮೇಲೀಗ ಡೌಟ್ ಬಂದಿರತ್ತೆ. ಈಗ ನಾನು ಸುಮ್ ಸುಮ್ನೆ ಆಕ್ಟಿಂಗ್ ಮಾಡ್ತೀನಿ ಆಯ್ತಾ? ಆಯ್ತು ಬಾರ್ಬಿ. ಲಿಲ್ಲಿ, ಸಮಥಿಂಗ್ ರಾಂಗ್ ಅಂತ ಹೇಳಿದ್ನಲ್ಲ, ನೋಡ್ದಾ ಅವಳಿಗೇನೋ ಆಗಿದೆ ನೋಡು. ಇಷ್ಟ ತನಕ ಚೆನ್ನಾಗಿ ಮಾತಾಡ್ತಾ ಇದ್ಲು, ಅಷ್ಟ್ ಬೇಗ ಈಗ ಹುಚ್ಚಿ ತರ ನಗಾಡ್ತಾ ಇದ್ದಾಳೆ. ಅವಳಿಗೇನೋ ಆಗ್ಬಿಟ್ಟು. ಹೌದೌದು, ಅವಳಿಗೇನೋ ಆಗ್ಬಿಟ್ಟು. ಇದೇನಿದು ರಾತ್ರಿ ಆಗಿದೆ? ಐ, ಇದೇನಿದು ಕತ್ಲಾಗಿದೆ? ಐ, ಇದೇನಿದು ಗೊಂಬೆ? ಏಯ್ ಗೊಂಬೆ, ಗೊಂಬೆ, ನೀನು ನನ್ನ ಹತ್ರ ಮಾತಾಡ್ತೀಯ ಗೊಂಬೆ? ಮಾತಾಡು ಗೊಂಬೆ. ಲಿಲ್ಲಿ, ಹಿಂಗೆ ಬಿಟ್ರೆ ಆಗಲ್ಲ, ಅಚ್ಚುಗೇನಾದ್ರೂ ಆಗ್ಬಿಡತ್ತೆ. ಅವಳನ್ನೋಗಿ ಏನಂತ ಮಾತಾಡ್ಸೋಣ?
ಹ್ಮ್ ಆಯ್ತು ಜೂಲಿ, ಸ್ವಲ್ಪ ದೂರದಿಂದಾನೇ ಮಾತಾಡ್ಸು, ನನ್ಗೆ ಹೆದರಿಕೆ ಆಗ್ತಾ ಇದೆ. ಓಕೆ. ಹೇ ಅಚ್ಚು ಅಚ್ಚು. <laughs> ಬಾರ್ಬಿ ನಿಮ್ಮನ್ನ ನೋಡಿ ಹೆದರ್ಕೊಂಡು ಓಡೋಗ್ಬಿಟ್ರು. ಹ್ಮ್ ಹೌದು ಜಿನ್, ಜಿನ್ ಅವರಿಗೀಗ ನನ್ ಮೇಲೆ ಡೌಟ್ ಬಂದಿರಲ್ಲ. ಹ್ಮ್ ಹೌದು ಬಾರ್ಬಿ. ಸರಿ, ಅವ್ರು ಓಡೋಗ್ತಾ ಇದ್ದಾರೆ, ನಾನು ಅವ್ರೊಟ್ಟಿಗೆನೆ ಬರ್ತೀನಿ. ನೀನ್ ಹೋಗಿ ಉಳ್ದವ್ರನ್ನೆಲ್ಲ ಹುಡ್ಕೊಂಡ್ ಕರ್ಕೊಂಬ ಆಯ್ತಾ? ಹ್ಮ್ ಆಯ್ತು ಬಾರ್ಬಿ. ಕಾಲ್ ರೀಚ್ ಆಗ್ತಾನೆ ಇಲ್ವಾ? ಇಲ್ಲ ಅನು, ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ. ತಡಿ, ಈ ಕಡೆ ಹಿಂಗೆ ನಡ್ಕೊಂಡು ಹೋಗೋಣ ಬನ್ನಿ. ಹ್ಮ್ ಆಯ್ತಮ್ಮ. ಜೂಲಿ, ಅಚ್ಚುಗೇನೋ ಆಗ್ಬಿಟ್ಟಿದೆ. ಅವಳು ಆಗ್ಲೇ ನಮ್ಮೊಟ್ಟಿಗೆ ಇರ್ಲಿಲ್ಲಲ್ಲ, ಆಂಟಿ ಅವಳನ್ನ ಕರ್ಕೊಂಡ್ ಬರ್ತೀನಂತ ಹೋದ್ಲಲ್ಲ, ಆಗ ಅವಳಿಗೇನೋ ಆಗ್ಬಿಟ್ಟಿದೆ, ಅದಕ್ಕೆ ಅವಳು ಆತರ ಮಾತಾಡ್ತಾ ಇದ್ದಾಳೆ. ಈಗ ಏನ್ ಮಾಡೋದು? ಹೌದು, ಅವಳಿಗೇನೋ ಆಗಿದೆ, ಆದ್ರೆ ಅವಳಿಗೆ ಏನಾಗಿದೆ ಅಂತ ನಮ್ಗೆ ಗೊತ್ತಿಲ್ಲ. ಫಸ್ಟ್ ಇವರನ್ನೆಲ್ಲ ಹುಡ್ಕೋಣ, ಆಮೇಲೆ ಅವಳ ಬಗ್ಗೆ ಚಿಂತೆ ಮಾಡೋಣ, ಸರಿನಾ? ಹೇ ಅಚ್ಚು, ಅಚ್ಚು, ನೀನು ನಿಜವಾಗ್ಲೂ ಅಚ್ಚು ತಾನೇ? ಬೇರೆ ಯಾರು ಇಲ್ಲ ಅಲ್ಲ? ಬೇರೆ ಯಾರಾದ್ರೂ ಇದ್ರೆ ಹೇಳ್ಬಿಡಿ, ನಾವು ನಿಮ್ಗೆ ಏನು ತೊಂದರೆ ಮಾಡಲ್ಲ. Please excuse me. <laughs> Hey Julie, ನಾನ್ ನಾನೇ, ನೀನ್ ನೀನೇ, ಅವಳ ಅವಳೆ, ಯಾರು ಏನು ಇಲ್ಲ ಆಯ್ತಾ? ಯಾಕೆ ಹೆದರ್ಕೊಳ್ತೀಯ? ನಾನ್ ಸುಮ್ನೆ ಆಟ ಆಡಿದ್ದಾಗ್ಲೇ ನಿಮ್ಮ ಹತ್ರ. You bloody. ಹೇ ಅಚ್ಚು, ಯಾರಾದ್ರೂ ಈ ಟೈಮಲ್ಲಿ ಆಟ ಆಡ್ತಾರಾ? ಹ್ಮ್ ಅದೆಲ್ಲ ಇರ್ಲಿ. ಸರಿ, ನೀವಿಬ್ರೇ ಇದ್ದೀರಾ? ಇನ್ ಯಾರಾದ್ರನ್ನು ನೋಡಿದ್ರಾ? ಎಲ್ಲ ಎಲ್ಲೋದ್ರು? ಏ ಅಚ್ಚು, ಏನು ಏನು ಟೆನ್ಷನ್ ಇಲ್ದಂಗ್ ಕೇಳ್ತಾ ಇದೀಯಾ? ಯಾಕೆ ಈ ತರ ಕೇಳ್ತಾ ಇದೀಯಾ ನೀನು? ಹ್ಮ್ ನಾವೆಲ್ಲ ಎಷ್ಟು ಗಾಬರಿಯಿಂದ ಇದೀವಿ, ನೀನ್ ಇಷ್ಟು ಜಾಲಿಯಾಗಿದೀಯಾ? ಹೇ, ನೀನ್ ನಿಜವಾಗ್ಲೂ ಅಚ್ಚುನಾ ಇಲ್ಲ ಯಾವ್ದಾದ್ರು ಪ್ರೇತಾತ್ಮನಾ? ಓ ಮೈ ಗಾಡ್, ಪ್ರೇತಾತ್ಮನ? ಒಂದ್ ವೇಳೆ ಪ್ರೇತಾತ್ಮ ಇರ್ಬೋದು. ಲಿಲ್ಲಿ, ಈ ಕಡೆ ಬನ್ನಿಕೋ. ಏ ತಿಕ್ಲು ಗೂಬೆಗಳ, ನಾನು ಅಚ್ಚುನೇ, ಯಾಕೆ ಹೆದರ್ಕೊಳ್ತೀರಾ? ಹಾಯ್ ಫ್ರೆಂಡ್ಸ್, ವಿಡಿಯೋಸ್ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೇನೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಾಯ್ ಬಾಯ್.